ಕನ್ನಡವೇ ಸತ್ಯ ಕನ್ನಡವೇ ನಿತ್ಯ ಕನ್ನಡಕ್ಕೆ ಕನ್ನಡಕ್ಕೆ ಕೊಡಿ ಕೊಡಿ ನಿತ್ಯಂತ ಹೇಳಿದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಪರ ಸಂಘಟನೆಗಳ ಒಕ್ಕೂಟ ಮುಳಬಾಗಿಲು ತಾಲೂಕು ಪದಾಧಿಕಾರಿಗಳು ಸೇರ್ಪಡೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು ನಗರದ ಅಂಬೇಡ್ಕರ್ ಭವನದಲ್ಲಿ ಈ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು ಏನು ಒಂದು ಷರತ್ತು ನನ್ನ ಭಾಷಣವನ್ನು ಪ್ರಾರಂಭಿಸ್ತಾ ಇದ್ವಿ ಹಿರಿಯರ ಒಂದು ಮಾರ್ಗದರ್ಶನ ಅಂತ ಹೇಳಿದ್ರೆ ಆದಷ್ಟು ಕಡಿಮೆ ಮಾಡಬೇಕು ನಿಮ್ಮ ಭಾಷಣದಲ್ಲಿ ಅಂತ ಯಾಕಂತ ಹೇಳಿದ್ರೆ ಕೆಲವೊಂದು ಸಂದರ್ಭಗಳಲ್ಲಿ ನಾವು ಶುರು ಹಚ್ಕೊಂಡ್ರೆ ಎಲ್ಲಿ ನಿಲ್ಸಕ್ಕೆ ಆಗಲ್ಲ ಕೆಲವೊಂದು ಓದ್ತಾ ಇರ್ತಾವ ಅವಾಗ ಚಲಿದೆ ಅಂತ ಅವರು ಎಚ್ಚರಿಸ್ತಾರೆ ನಿಜವಾಗ್ಲು ಕನ್ನಡ ರಕ್ಷಣಾ ವೇದಿಕೆ ನಾರಾಯಣಗೌಡರ ಬಣ್ಣ ಇಡೀ ರಾಜ್ಯದಲ್ಲಿ ತುಂಬಾ ಹೆಮ್ಮರವಾಗಿ ಕನ್ನಡವನ್ನ ಕಟ್ಟಿದಂತಹ ಒಂದು ಬಣ ಅಂತ ಬಣದಲ್ಲಿ ಶ್ರೀ ಹುಸೇನ್ ಅವರು ಇವತ್ತು ಗಡಿನಾಡಲ್ಲಿ ಮೂರಲ ಬಾಗಿಲು ಶತಕವಾಟ ಪುರಿ ಭಾಸ್ಕರ ಕ್ಷೇತ್ರ ದೇವಾಲಯಗಳ ಭೂಮಿ ಪುಣ್ಯಭೂಮಿ ಯಾಗಭೂಮಿ ಯಜ್ಞ ಭೂಮಿ ತ್ಯಾಗ ಭೂಮಿ ತಪೋಭೂಮಿ ವಿಶೇಷವಾಗಿ ಇಲ್ಲಿ ನಾನು ಕೇವಲ ಕನ್ನಡವನ್ನೇ ಸರ್ವಸ್ವ ಅಂತ ತಿಳ್ಕೊಂಡು ಮಾತಾಡ್ಲಿಕ್ಕೆ ಇಷ್ಟಪಡ್ತೀನಿ ಕನ್ನಡವೇ ಸತ್ಯ ಕನ್ನಡವೇ ನಿತ್ಯ ಜಾತಿ ಬಿಡಿ ಮತ ಬಿಡಿ ಕನ್ನಡಕ್ಕೆ ಜೀವ ಕೊಡಿ ಜಾತಿ ಬಿಡಿ ಮತ ಬಿಡಿ ಕನ್ನಡಕ್ಕೆ ಜೀವ ಕೊಡಿ ಯಾಕಂತ ಹೇಳಿದ್ರೆ ಇಡೀ ಪ್ರಪಂಚದಲ್ಲಿ ಜಾತಿ ಧರ್ಮಗಳು ಇವತ್ತು ಎಲ್ಲ ಕಡೆನೂ ತನ್ನದಾದಂತ ಒಂದು ಅಸ್ತಿತ್ವವನ್ನು ಬೆಳೆಸಿಕೊಂಡು ಇವತ್ತು ಎಲ್ಲ ಎಲ್ಲ ಕಡೆ ಯುದ್ಧ ಶುರುವಾಗಿದ್ದೆ ಮತೀಯ ಭಾವನೆಗಳಿಗೆ ಹೆಚ್ಚು ಒತ್ತು ಕೊಟ್ಟಷ್ಟು ಯುದ್ಧಗಳು ಜಾಸ್ತಿ ಮನುಷ್ಯ ಶಾಂತ ರೀತಿಯಲ್ಲಿ ಬದುಕಿ ಬಾಳೆ ಮಾನವೀಯ ಮೌಲ್ಯಗಳಿಗೆ ಬೆಲೆ ಕೊಟ್ಟಾಗ ಮಾತ್ರ ನಾವೆಲ್ಲರೂ ಕೂಡ ಶಾಂತಿಯುತವಾಗಿ ಬಿಡ್ಕೋಕ್ ಸಾಧ್ಯ ಆಗ್ತದೆ ಧರ್ಮ ನಮ್ಮ ಮನೆಯಲ್ಲಿ ಜಾತಿ ಪೂರ್ತಿ ಬಿಡಬೇಕಾಗ್ತದೆ ಒಂದಷ್ಟು ಧರ್ಮದ ಮೇಲೆ ನಂಬಿಕೆ ಇಟ್ಟಿರ್ತಕ್ಕಂಥ ಒಂದು ಸಮಾಜ ಆ ಧರ್ಮವನ್ನ ಮನೆಯಲ್ಲಿ ಸಂಪೂರ್ಣವಾಗಿ ಆಚರಣೆ ಮಾಡೋಣ ಬೀದಿಯಲ್ಲಿ ಧರ್ಮ ಅಂತರೋದು ಬೇಡ ಎಲ್ರಿಗೂ ಒಂದೇ ಮಾತೆ ಎಲ್ಲ ಧರ್ಮಗಳಿಗೂ ಧರ್ಮ ನಮ್ಮ ಮನೆಯಲ್ಲಿರ್ಲಿ ಮಾನವೀಯತೆ ಬೀದಿಯಲ್ಲಿರಲಿ ಅನ್ನೋ ಒಂದು ಶ್ಲೋಕದೊಂದಿಗೆ ಕನ್ನಡ ರಕ್ಷಣಾ ವೇದಿಕೆಯನ್ನ ಯಾವುದೇ ತಾರತಮ್ಯ ಇಲ್ಲದ ಸಂಪೂರ್ಣವಾಗಿ ಎಲ್ಲರೊಂದಿಗೂ ಸಹಭಾಗಿಯೊಂದಿಗೆ ಯಾವುದೇ ಜಾತಿ ಧರ್ಮ ಮತ ಅನ್ನೋದು ಮುಂದಿಟ್ಟುಕೊಳ್ದಿರ ಎಲ್ಲರೊಂದು ಕೂಡ ಸ್ನೇಹ ಬಾಳ್ವೆಯನ್ನು ಹೊಂದಿರತಕ್ಕಂಥ ವಸ್ತು ಅವರು ಕೇವಲ ಇಂಥ ಒಂದು ಸಮಾರಂಭಗಳಿಗೆ ಇದು ಸೀಮಿತ ಅಲ್ಲ ಇದು ಕಾರ್ಯರೂಪದಲ್ಲಿ ನಾನು ಅಂತ ಹೇಳಿ ಅನೇಕ ಹೋರಾಟಗಳನ್ನ ಏನು ಈ ತಾಲೂಕಲ್ಲಿ ಇರ್ತಕ್ಕಂಥ ಅನೇಕ ಸಮಸ್ಯೆಗಳ ಬಗ್ಗೆ ವಿರುಪಾಕ್ಷಿಗೆ ಹೋಗುವಂತ ರಸ್ತೆಯಲ್ಲಿ ಸೋಮೇಶ್ವರ ಕೇರಳ ಏನು ಇವತ್ತು ನಾವು ಏನು ಓಡಿರುವಂತ ಇದೆ ಇವತ್ತು ಅಷ್ಟು ವೈಭವವಾಗಿದ್ದು ಕಾರಣ ನಮ್ಮ ಹುಸೇನ್ ಯಾಕಂತ ಹೇಳಿದ್ರು ಅದೊಂದು ದೊಡ್ಡ ಮಟ್ಟದ ಒಂದು ಸಮಸ್ಯೆ ಇಡೀ ತಾಲೂಕಿನಲ್ಲಿ ಅಲ್ಲಿ ಹೋಗಿ ಬಂದಂತವರು ಎಷ್ಟೋ ಜನ ಪ್ರಾಣ ಕಳ್ಕೊಂಡಿದ್ದಾರೆ ಅಂತ ಕಡೆ ಅದು ಒಳ್ಳೆ ವ್ಯವಸ್ಥಿತವಾಗಿ ನಿರ್ಮಾಣ ಆಗ್ಬೇಕಂತ ಹೇಳಿ ನಾಗೇಶ್ ಅವರ ಕಾಲದಲ್ಲಿ ಸುಮಾರು ಅದಕ್ಕೆ ಬೆಲೆ ಕಟ್ಟಲಾಗದಂತ ಒಂದು ಕೆಲಸವನ್ನು ಮಾಡಿಕೊಟ್ಟಂತ ಕೀರ್ತಿ ನಮ್ಮ ಹುಸೇನ್ ಸೇರ್ತಕ್ಕಂಥದ್ದು ಮತ್ತು ಅವ್ರ ಬಣ ಅವ್ರ ಮಿತ್ರರು ಎಲ್ರಿಗೂ ಸೇರ್ತಕ್ಕಂಥದ್ದು ಇವತ್ತು ಕನ್ನಡ ಸಂಪೂರ್ಣವಾಗಿ ನಮ್ಮ ಜೀವನದಲ್ಲಿ ಅಳವಡಿಸಬೇಕು ಮೊನ್ನೆ ತಾನೇ ಮೈಸೂರಿನಲ್ಲಿ ನಾಡ ಹಬ್ಬ ದಸರಾವನ್ನು ಉದ್ಘಾಟನೆ ಮಾಡಿದಂತ ತಾಯಿ ಭಾನು ಅವರು ಕನ್ನಡದಲ್ಲಿ ಎಂತ ಒಂದು ಸರ್ವಶ್ರೇಷ್ಠವಾದಂತಹ ಒಂದು ಕಾದಂಬರಿ ಸಾಹಿತ್ಯವನ್ನು ಬರೆದು ಇಡೀ ವಿಶ್ವವನ್ನು ಮೆಚ್ಚುವಂತಹ ಒಂದು ಪ್ರಶಸ್ತಿಯನ್ನ ತನ್ನದಾಗಿಸಿಕೊಂಡ್ರು ಅವರು ಆ ಒಂದು ಉದ್ಘಾಟನೆಗೆ ಹೋಗೋ ಕಾಲಕ್ಕೆ ಮೊದಲು ಏನೇನೋ ಸಮಸ್ಯೆಗಳು ಮಾತಾಡುತ್ತೆ ಮಾತಾಡಿದ್ದು ನಾವು ಏನೇನೋ ಮಾತಾಡಿದ್ದೆ ಅವರು ಬಾಯಿ ಬಂದಂತೆಲ್ಲ ಮಾತಾಡಿದಿವಿ ಆದ್ರೆ ಆ ತಾಯಿ ಉದ್ಘಾಟನೆ ಮಾಡೋ ಕಾಲಕ್ಕೆ ಸಂಪೂರ್ಣ ಎಲ್ಲ ವಿವಾದಕ್ಕೂ ತೆರೆ ಬಿದ್ದು ಎಲ್ಲ ಲಾಕ್ ಆಗೋಯ್ತು ಯಾಕಂತ ಹೇಳಿದ್ರೆ ಆ ತಾಯಿ ಉದ್ಘಾಟನೆ ಮಾಡಿದ ವಿಧಾನ ಆ ರೀತಿ ಇತ್ತು ತಾಯಿಯ ಮನಸ್ಸು ನಿಜವಾಗ್ಲು ತಾಯಿ ಕನ್ನಡಾಂಬೆಯನ್ನ ತಾಯಿಯಲ್ಲಿ ನೋಡಿದಂತಾಯ್ತು ನಮ್ಗೆ ಅಂತ ಮನಸ್ಸುಗಳನ್ನು ಬೆಳೆಸ್ಕೋಬೇಕು ನಾವು ಸಮಾಜದಲ್ಲಿ ಏನೋ ಕ್ರೌರ್ಯವನ್ನ ಹಿಂಸೆಯನ್ನ ಬೆಳೆಸ್ಕೊಳ್ಳೋದ್ರಿಂದ ಆ ಸಮಾಜ ಸರ್ವನಾಶವಾಗಲಿದೆ ಸಮಾಜದಲ್ಲಿ ಏನ್ ಬೆಳೆಸ್ಕೋಬೇಕು ಪ್ರೀತಿ ವಾತ್ಸಲ್ಯ ಮಮತೆ ಇನ್ನೊಬ್ಬರನ್ನ ಪ್ರೀತಿಸಕ್ಕಂಥದ್ದು ಸೇವೆ ಮಾಡತಕ್ಕಂಥದ್ದು ತ್ಯಾಗ ಮಾಡತಕ್ಕಂಥದ್ದು ಏನೋ ಸಹಾಯ ಮಾಡತಕ್ಕಂಥ ಮನಸ್ಸುಗಳನ್ನು ಬೆಳೆಸ್ಕೊಂಡಾಗ ಆ ಸಮಾಜಕ್ಕೆ ಶಾಶ್ವತವಾದಂತ ಒಂದು ಜೀವ ಇರ್ತದೆ ಅಂತ ಒಂದು ಕಾಲಘಟ್ಟದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಇವತ್ತು ಗೌರವ ಸುಮಾರು ಜನರನ್ನ ಸೇರ್ಪಡೆ ಕಾರ್ಯಕ್ರಮಕ್ಕೆ ಇಲ್ಲಿ ಸೇರಿಸಿ ಜಾತಿ ತಾರತಮ್ಯ ಮತ ತಾರತಮ್ಯ ಯಾವ್ದು ಇಲ್ಲದಿರ ಸನ್ಮಾನ್ಯ ನಮಗೆ ಸಿ ವಿ ಗೋಪಾಲಣ್ಣ ವೇದಿಕೆಯಲ್ಲಿ ಅವರು ಸಾವಿರಾರು ಕಾರ್ಯಕ್ರಮಗಳನ್ನ ಮಾಡಿರ್ತಕ್ಕಂಥದ್ದು ಪಾಲ್ಗೊಂಡಿರ್ತಕ್ಕಂಥದ್ದು ಈ ತಾಲೂಕಿನಲ್ಲಿ ಶಾಸಕರಾಗಿ ನೋಡ್ಬೇಕಾಗಿತ್ತು ಈ ತಾಲೂಕಿನಲ್ಲಿ ಶಾಸಕರನ್ನಾಗಿ ಅವ್ರು ನೋಡಬೇಕಾಗಿದ್ದಂತಹ ಮುಂದಿನ ದಿನಗಳಲ್ಲಿ ಪರಮಾತ್ಮ ಅವಕಾಶ ಕೊಡ್ತಾರೇನೋ ಅಂತ ಎದುರು ನೋಡ್ತಾ ಇದ್ದೀವಿ ಅಂತ ವ್ಯಕ್ತಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥದ್ದನ್ನ ತುಂಬಾ ಹೆಮ್ಮೆಯಿಂದ ನಾನು ಅವ್ರನ್ನ ಗೌರವಪೂರ್ವಕವಾಗಿ ಸ್ವಾಗತಿಸ್ತೀನಿ ಅದೇ ರೀತಿಯಾಗಿ ಇನ್ನೊಬ್ರು ಮಿತ್ರರು ನಯಾಜ್ ಬಾಯ್ ನಯಾಜ್ ಭಾಯ್ ಅವರು ಒಳ್ಳೆ ಸಹೃದಿ ಒಳ್ಳೆ ಸ್ನೇಹಮಯ ಜೀವಿ ಒಳ್ಳೆ ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ವೇದಿಕೆ ದಲ್ಲಿ ತುಂಬಾ ಗೌರವಪೂರ್ವಕವಾಗಿ ಸ್ವಾಗತೀನಿ ನಮ್ಮ ಉದ್ಯಮಿ ವ್ಯಾಪಾರಸ್ಥ ಕಲಪತಿ ಅಲ್ಲ ಅವರು ಒಳ್ಳೆ ಉದ್ಯಮಿ ವ್ಯಾಪಾರಸ್ಥರು ಅವರು ಕೂಡ ಈ ಕನ್ನಡ ರಕ್ಷಣಾಕ್ಕೆ ಕಟ್ಟಲಿಕ್ಕೆ ತುಂಬಾ ಶತ ತನ್ನ ಮನ ಧನವನ್ನ ಸಂಪೂರ್ಣವಾಗಿ ಖರ್ಚು ಮಾಡಿ ಅವರು ಈ ಕಾರ್ಯಕ್ರಮವನ್ನ ಯಶಸ್ವಿ ಆಗ್ಲಿಕ್ಕೆ ಅದೇ ರೀತಿಯಾಗಿ ನಮ್ಮ ಇನ್ನೊಬ್ಬ ಮಿತ್ರರು சரி எல் கஷ்ட உசேன் சுமாரி ஹிந்தி கன்னட ரஷ் வேதிகையா சத்தியுதவாக முழுபார்க்கு கட்டப்போ தாயி கன்னட அந்த சதா இல்லை மெரி பூ தாயிய சதா நம் எல்லாம் ஆர்ட்ஸ் பூஜ்ஸு நாவெல்லாம் அண்ணா தமிழ் யாரு தார தம்ப ಎಲ್ಲರೂ ಕೂಡ ಬಂಧು ಬಾಂಧವರಂತೆ ಮೆರೆದು ತಾಯಿ ಕನ್ನಡಾಂಬೆಯ ಒಂದು ಕಾರ್ಯಕ್ರಮಗಳನ್ನು ಮಾಡಬೇಕು ನವೆಂಬರ್ ಕಾರ್ಯಕ್ರಮಗಳು ತುಂಬಾ ವೈಭವವಾಗಿ ಮುಂದಿನ ದಿನಗಳಲ್ಲಿ ಮಾಡಬೇಕಾಗಿದೆ ಅದಕ್ಕಾಗಿ ಇವತ್ತು ಕನ್ನಡ ರಕ್ಷಣಾ ವೇದಿಕೆ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಅನೇಕರನ್ನ ಬರಮಾಡಿಕೊಂಡು ಸನ್ಮಾನಿಸಿ ಗೌರವಿಸಿ ಕನ್ನಡದ ನಿಜವಾದ ಮನಸ್ಸುಗಳಿಲ್ಲವೆ ಏನು ಕನ್ನಡದ ನಿಜವಾದ ಸಹೃದಗಳಿಲ್ಲವೆ ಅವನ್ನೆಲ್ಲ ಕೂಡ ಒಟ್ಟುಗೂಡಿಸಬೇಕು ಇಲ್ಲಿ ರಾಜಕೀಯ ತಾರತಮ್ಯ ಇಲ್ಲ ಇಲ್ಲಿ ಜಾತಿಯ ತಾರತಮ್ಯ ಇಲ್ಲ ಇಲ್ಲಿ ಯಾವುದೇ ಧರ್ಮದ ತಾರತಮ್ಯ ಬೇಡ ಕೂಡ ಇವೆಲ್ಲ ತಾಯಿ ಕನ್ನಡಾಂಬೆಯ ಒಂದು ಮೇರು ಪರ್ವತ ಇಲ್ಲಿ ಮುಖ್ಯ ತಾಯಿಯನ್ನು ಆರಾಧಿಸಬೇಕು ಪೂಜಿಸಬೇಕು ನಾವೆಲ್ಲರೂ ಕೂಡ ಆ ತಾಯಿ ಸೇವೆಯನ್ನು ಮಾಡಬೇಕು ಯಾವ ರೀತಿ ಅಂತ ಹೇಳಿದ್ರೆ ತಾಲೂಕಿನಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಪ್ರೋತ್ಸಾಹ ಕೊಡುವ ಮುಖಾಂತರ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಮಾಡುವ ಮುಖಾಂತರ ಅನೇಕ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವ ಮುಖಾಂತರ ಸಾವಿರ ಸಮಸ್ಯೆಗಳು ಇವತ್ತು ತಾಲೂಕಿನಲ್ಲಿ ಕಾಡ್ತಾ ಇರಬಹುದು ಎಲ್ಲಾ ಸಮಸ್ಯೆಗಳು ಕೂಡ ಕನ್ನಡ ರಕ್ಷಣಾ ವೇದಿಕೆ ಮುಂದೆ ನಿಂತು ಆ ಸಮಸ್ಯೆಗಳಿಗೆ ಏನೋ ಒಂದು ಪರಿಹಾರ ಕಂಡುಕೊಳ್ಳಿಕ್ಕೆ ಒಂದು ದೊಡ್ಡ ಮಟ್ಟದ ಹೋರಾಟವನ್ನ ಮಾಡಲಿದೆ ಅದು ಆ ಹೋರಾಟ ಶ್ರೀ ಹುಸೇನ್ ಅವರು ನಿರಂತರವಾಗಿ ಅದನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ ಮುಂದಿನ ದಿನಗಳಲ್ಲಿ ಕೂಡ ಹುಸೇನ್ ಅವರಿಗೆ ನಮ್ಮೆಲ್ಲ ಸಂಪೂರ್ಣ ಸಹಕಾರ ಬೆಂಬಲ ಹೇಳಿ ನಾನು ತುಂಬಾ ಕಡಿಮೆ ಮಾತು ಮಾತಾಡಬೇಕಂತ ಹೇಳಿರೋದ್ರಿಂದ ನನಗೆ ಇಷ್ಟೆಲ್ಲ ಮಾತಾಡ್ಲಿಕ್ಕೆ ಅನುವು ಮಾಡಿಕೊಟ್ಟಂತ ವೇದಿಕೆಯಲ್ಲಿ ಎಲ್ಲ ಗಂಡ್ರಿಗೂ ವಿಶೇಷವಾಗಿ ಹುಸೇನ್ ಬಳ ಮಿತ್ರರು ಎಲ್ರಿಗೂ ಮತ್ತು ನಮ್ಮ ಸೈನಿಕ ಮಿತ್ರರು ಈಗಾಗಲೇ ಸನ್ಮಾನ ಮಾಡಿದ್ರು ಅವರಿಗೂ ಮೂರ್ತಿರೋರಿಗೂ ಮತ್ತು ವಿಶೇಷವಾಗಿ ಇವತ್ತು ಮಾಧ್ಯಮ ಯಾವುದೇ ರೀತಿ ಕೆಲಸ ಮಾಡ್ತಾ ಇದೆ ಅಂತ ಹೇಳಿದ್ರೆ ಸಮಾಜಕ್ಕೆ ಕಣ್ಣಾಗಿ ಸಮಾಜದ ಕಣ್ಣಾಗಿ ಕೆಲಸ ಮಾಡ್ತಾ ಇದೆ ಯಾವುದೇ ಮೂಲೆಯಲ್ಲಿ ಯಾವುದೇ ಸಮಸ್ಯೆಯನ್ನ ಎದ್ದು ತೋರಿಸಿ ಆ ಸಮಸ್ಯೆಗೆ ಕೂಡಲೇ ಪರಿಹಾರ ಸಿಗುವಂತಾಗಬೇಕು ಅಂತ ಮುಳಿಬಾಗದಲ್ಲಿ ನೋಡಬೇಕು ಅದು ಅಂತ ಮಾಧ್ಯಮ ಇವತ್ತು ಮುಳಿಬಾಗದಲ್ಲಿ ಇದೆ ಅನ್ನೋದನ್ನ ಪಡಿಸಿದ್ದಾರೆ ನಿನ್ನೆ ತರ ಕಾರ್ಯಕ್ರಮದಲ್ಲಿ ಪ್ರಿಂಟ್ ಮೀಡಿಯಾ ಸೋಷಿಯಲ್ ಮೀಡಿಯಾ ಇಂಥ ಒಂದು ಕಾರ್ಯಕ್ರಮಗಳೆಲ್ಲ ನಾವು ಇಲ್ಲಿ ಮಾಡ್ತಾ ಇದೀವಿ ಮೀಡಿಯಾದವರು ಕೂಡ ಅಷ್ಟೇ ಶಕ್ತಿಯುತವಾಗಿ ಮುಂದಿನ ದಿನಗಳಲ್ಲಿ ಕೆಲಸ ಮಾಡ್ತಾರಂತ ಹೇಳಿ ನನ್ನ ನಾಲ್ಕು ಮತ ಮಾತಾಡ್ಲಿಕ್ಕೆ ನನಗ ಅನುವು ಮಾಡಿಕೊಟ್ಟಂದ್ರೆ ನಿಮ್ಮೆಲ್ಲರೂ ಕೂಡ ಹೊಂದಿಸಿ ನಾನ್ ನಾಲ್ಕು ಮತಗಳನ್ನು ನೋಡಿಸ್ತೀನಿ ಜೈ ಭಾರತ್ ಮಾತೆ ಜೈ ಕನ್ನಡ ಅಂಬೆ